Audio Jungle.
ಅವೆಲ್ಲ ಯೋಜನೆಗಳನ್ನು ಈ ಸರ್ಕಾರಿ ರಂಗದ ಕೊಡುಗೆಯಾಗಿ ನಮಗೆ ಸಿಗ್ತದೆ. ಮತ್ತು ಇನ್ನೊಂದು ಭಾಳ ಸಂತೋಷದ ಸಂಗತಿ ಹೇಳ್ಬೇಕಂದ್ರೆ, ಇಡೀ ಕರ್ನಾಟಕಕ್ಕೆ ಎಷ್ಟು ಸಕ್ಕರೆ ಬೇಕು, ಆ ಸಕ್ಕರೆ ಕೊಡ್ತಕ್ಕಂಥ ಶಕ್ತಿ ಯಾವ ಜಿಲ್ಲೆಗೆ ಅದಾವ ಅಂದ್ರೆ ಕೇವಲ ಮೂರು ಜಿಲ್ಲೆಗದ. ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಸೇರಿಸಿದ್ರೆ ಕರ್ನಾಟಕಕ್ಕೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಇವೇ ಮೂರು ಜಿಲ್ಲೆ ಕೊಡ್ತಾವ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಸಕ್ಕರೆ ಉತ್ಪಾದನೆಯನ್ನು ನಾವು ಮಾಡ್ತೀವಿ. ಅಷ್ಟು ಶಕ್ತಿ ಇವತ್ತು ನಮ್ಮ ಜಿಲ್ಲೆಗಳಿಗೆ ಬಂದಿದೆ. ಅದು ಈ ಸಹಕಾರಿ ರಂಗದ ಕೊಡುಗೆ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಬಹಳಷ್ಟು ಸಹಕಾರಿ ಚಳವಳಿಯನ್ನು ನಾವು ನೋಡ್ತಾ ಇದ್ದೀವಿ. ದೇಶದಲ್ಲಿ ನಲವತ್ತೈದು ಲಕ್ಷ ಸೊಸೈಟಿಗಳಿದ್ದಾವೆ. ನಮ್ಮ ರಾಜ್ಯದಲ್ಲಿ ಕೂಡ ನಲವತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಸೊಸೈಟಿಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂಥ ಒಂದು ಶಕ್ತಿ ನಮಗೆ ಕಣಿನಾಳ್ ಸಿದ್ದನಗೌಡರು ಕೊಟ್ಟು ಹೋಗಿದ್ದಾರೆ. ಅವರನ್ನು ನೆನೆದು ದಿವಂಗತ ನೆಹರು ಅವರನ್ನು ನಾವು ನೆನಿಲೇಬೇಕು. ನೆಹರು ಅವರು ಪೂರ್ವದಲ್ಲಿ ನಮಗೆ ತಿನ್ನಲಿಕ್ಕೆ ಅನ್ನ ಸಿಗ್ತಿರ್ಲಿಲ್ಲ, ಉಟ್ಕೊಳ್ಳಿಕ್ಕೆ ಬಟ್ಟೆ ಸಿಗ್ತಿರ್ಲಿಲ್ಲ, ದುಡಿಲಿಕ್ಕೆ ಕೆಲಸ ಸಿಗ್ತಿರ್ಲಿಲ್ಲ. ಈ ಮೂರನ್ನ ಹಸು ಇಂಗಿಸಿರ್ತಕ್ಕಂಥ ಒಂದು ಚಳವಳಿ ಯಾವುದಾದ್ರಿದೆ ಅದು ಸಹಕಾರಿ ಚಳವಳಿ ಅಂತೇಳಿ ಬಹಳ ಹೆಮ್ಮೆ. ನಾವು ಒಂದು ಕಾಲದಲ್ಲಿ ಮ್ಯಾಕ್ಸಿಕನ್ ಗೋಧಿ ತರಿಸ್ತಿದ್ದಿಲ್ಲ. ನಿಮಗೆಲ್ಲ ಗೊತ್ತಿದೆ, ರೇಷನ್ ಅಂಗಡಿಯಲ್ಲಿ ನಮಗೆ ತಿನ್ಲಕ್ಕೆ ಗೋಧಿ ತಗೋಬೇಕಾದ್ರೆ ಪಾಳಿ ಹಚ್ಚಿ ಎಷ್ಟೇ ಶ್ರೀಮಂತರಿದ್ರು ಅವ್ರ ಬಲ್ಲಿ ರೇಷನ್ ಅಂಗಡಿಗೆ ಹೋಗಿ ಅಕ್ಕಿ ಗೋಧಿ ತಂದು ತಿಂತಿದ್ರು. ಕಾಲಕ್ರಮೇಣ ಸಕ್ಕರೆ ಸಿಕ್ತು, ಎಣ್ಣೆ ಸಿಕ್ತು. ಆದರೆ ಇವತ್ತು ಅಂಥ ಚಳುವಳಿಯನ್ನು ಈ ದೇಶದಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಸಹಕಾರಿ ರಂಗ ಭಾಳ ಭದ್ರ ಬುನಾದಿ ಹಾಕಿದೆ. ನಾವು ಹೇಳ್ತೀವಿ, ಹನಿ ಹನಿ ಕೂಡಿದರೆ ಹಳ್ಳ, ತೆನಿ ತೆನಿ ಕೂಡಿದರೆ ರಾಶಿ ಅಂತ. ಇವತ್ತು ಇದೇ ಸಂಸ್ಥೆ, ನೀವೇನು ಇಲ್ಲಿ ಕೂತೀರಿ, ಬಿಲ್ಡಿಂಗ್ ಇರಲಿಲ್ಲ ಇಲ್ಲಿ. ಈ ಸಂಸ್ಥೆ ಆರು ಲಕ್ಷ ರೂಪಾಯಿದಿಂದ ಪ್ರಾರಂಭ ಆಗಿ ಇಪ್ಪತ್ತ್ಮೂರು ಕೋಟಿ ವ್ಯವಹಾರ ಮಾಡ್ತದಂದ್ರೆ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಹಾಲು ಕೂಡ ನಾವು ತರ್ಲಿಕ್ಕೆ ಶಕ್ತಿದ್ದಿಲ್ಲ. ಆದರೆ ಇವತ್ತು ಹಾಲು ಉತ್ಪಾದನೆ ಮಾಡಿ ಹೊರರಾಷ್ಟ್ರಕ್ಕೆ ಹೋಗ್ತಕ್ಕಂಥ ಶಕ್ತಿ ನಮಗೆ ಬಂದದೆ. ಪ್ರೊಫೆಸರ್ ಕುರಿಯನವರ ಪುಣ್ಯದಿಂದ ಕ್ಷೀರ ಕ್ರಾಂತಿ ಆಯಿತು, ಹಸಿರು ಕ್ರಾಂತಿ ಆಯಿತು. ಇವತ್ತೆಲ್ಲ ನಾವು ಕಂಡಿದ್ದೀವಿ. ಇವತ್ತು ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಒಂದು ಕಾಲದಲ್ಲಿ ಬಿಕ್ಕಿ ಬೇಡಿ ಗೋಧಿ ತಂದು ತಿನ್ನುವಂಥ ಈ ದೇಶ, ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಕುಂಡ್ರಿಸಿ ಮೂರು ತಿಂಗಳು ಅನ್ನ ಹಾಕ್ತಕ್ಕಂಥ ಶಕ್ತಿ ಕೊಟ್ಟಿದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ತೀನಿ. ಇವತ್ತು.
ಸಹಕಾರದಲ್ಲಿ ಎಲ್ಲರೂ ಹೋದ್ರೆ ಒಳ್ಳೇದಾಗ್ತದ, ಒಳ್ಳೇದು ಆಗ್ತದ ಅನ್ನೋ ದೃಷ್ಟಿ ಇಟ್ಕೊಂಡು ಈಗ ತಾನೇ ಬಹಳಷ್ಟು ವೇದಿಕೆಯಿಂದ ಮಾತನಾಡಿ ಎಲ್ಲರೂ ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದರು. ಅದಕ್ಕೆ ಏನಂದ್ರೆ ಈಗ ಬಹಳ ತಡ ಮಾಡಿದ್ವಿ ಅಂದ್ರೆ ಹೇಳಿದ್ನಲ್ಲ, ಹೊಟ್ಟಿಗೆ ತಲೆಗೆ ಸಹಕಾರ ತಪ್ಪಂದ್ರೆ ನೀವು ನಮ್ಮನ್ನು ತಪ್ಪಿಸ್ತೀರಿ. ಅದಕ್ಕೆ ಹಂಗಾಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ನನಗೆ ಈ ವೇದಿಕೆ ಮ್ಯಾಗ ಕರ್ಕೊಂಡು ಬಂದು ನನಗೂ ಸನ್ಮಾನ. ಸರ್ಕಾರದಲ್ಲಿ ಎಲ್ಲರೂ ಹೋದ್ರೆ ಒಳ್ಳೇದಾಗ್ತದ, ಒಳ್ಳೇದು ಆಗ್ತದ ಅನ್ನೋ ದೃಷ್ಟಿ ಇಟ್ಕೊಂಡು ಈಗ ತಾನೇ ಬಹಳಷ್ಟು ವೇದಿಕೆಯಿಂದ ಮಾತನಾಡಿ ಎಲ್ಲರೂ ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದರು. ಅದಕ್ಕೆ ಏನಂದ್ರೆ ಈಗ ಬಹಳ ತಡ ಮಾಡಿದ್ವಿ ಅಂದ್ರೆ ಹೇಳಿದ್ನಲ್ಲ, ಹೊಟ್ಟಿಗೆ ತಲೆಗೆ ಸಹಕಾರ ತಪ್ಪಂದ್ರೆ ನೀವು ನಮ್ಮನ್ನು ತಪ್ಪಿಸ್ತೀರಿ. ಅದಕ್ಕೆ ಹಂಗಾಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ನನಗೆ ಈ ವೇದಿಕೆ ಮ್ಯಾಗ ಕರ್ಕೊಂಡು ಬಂದು ನನಗೂ ಸನ್ಮಾನ. ನೀನು ಕೊಡ್ತೀನಿ ಅನ್ನೋ, ಕೊಡ್ತೀನಿ ಮೂರು ಲಕ್ಷ ಅಂದ್ರೆ ಎಟ್ಟಾಯ್ತು ಇಟ್ಟಾಯ್ತು ಅನ್ನೋ, ಕೈ ಬಿಟ್ಟು ಎರಡು ಕೈ ಬಿಟ್ಟು ಇಟ್ಟಾಯ್ತಂದ ತೆಳಗ್ ಬಿದ್ದ. ಅದಕ್ಕೆ ಏನದ.